ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ANUBHAVA SAARA YouTube channel ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 30 ಆಗಸ್ಟ್ 2024 ಶುಕ್ರವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನಂತೀರಾ? ಸಾಮಾನ್ಯವಾಗಿ ಒಮ್ಮೆ ಗಮನಿಸಿ ನೋಡಿ ಅಥವಾ ಯೋಚನೆ ಮಾಡಿ ನೋಡಿ, ನಮ್ಮ ದೇಶದಲ್ಲಿ ಕೆಲವು ಬಡ ರೈತರ ಮಕ್ಕಳು ಸರ್ಕಾರಿ ಕೆಲಸಕ್ಕಾಗಿ ಅಂದರೆ ಸರ್ಕಾರಿ ಕೆಲಸವನ್ನು ಪಡೆಯಲು ಏನೆಲ್ಲ ಸರ್ಕಸ್ ಮಾಡ್ತಾರೆ ಮತ್ತು ಅದರ ಜೊತೆಗೆ ಹೊಟ್ಟೆ ಬಟ್ಟೆ ಕಟ್ಟಿ ತುಂಬಾ ಓದ್ತಾರೆ ತುಂಬ ಜನ. ಅದನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ಆದರೆ ಆ ಬಡ ರೈತ ಮಾಡಿದ ಸಾಧನೆಯನ್ನು ಇವರು ಸರ್ಕಾರಿ ಕೆಲಸ ತೆಗೆದುಕೊಂಡ ಮೇಲೆಯೂ ಸಾಧಿಸಲು ಸಾಧ್ಯವಿಲ್ಲ ಎನ್ನುತ್ತೆ ನನ್ನ ಅನುಭವದ ಮಾತು. ಏಕೆ ಅಂತೀರಾ? ಒಬ್ಬ ಬಡ ರೈತ ತಾನು ಕೂಲಿ ಮಾಡಿ 1-2 ಎಕರೆ ಜಮೀನನ್ನು ಸಂಪಾದನೆ ಮಾಡಿರ್ತಾನೆ. ಆದರೆ ಅದೇ ಆ ಬಡ ರೈತನ ಮಗ ಆ 1 ಎಕರೆ ಅಥವಾ 2 ಎಕರೆ ಜಮೀನನ್ನು ಮಾರಿ ಸರ್ಕಾರಿ ಕೆಲಸವನ್ನು ಪಡೆದಿರ್ತಾನೆ. ಆದರೆ ಆ ಸರ್ಕಾರಿ ಕೆಲಸದಿಂದ ಬರುವಂತಹ ಸಂಬಳದಲ್ಲಿ ತನ್ನ ತಂದೆಗೆ ಮತ್ತೆ ಆ 1 ಎಕರೆ ಅಥವಾ 2 ಎಕರೆ ಜಮೀನನ್ನು ವಾಪಸ್ಸು ಕೊಡಿಸಲು ಅವನ ಕೈಲಿ ಆಗೋದಿಲ್ಲ. ಕಾರಣ ಏನಪ್ಪ ಅಂದರೆ, ಅವನು ನಿಯತ್ತಾಗಿ ದುಡಿತಾ ಇರ್ತಾನೆ. ಅವನಿಗೆ ಬರುವ ಸಂಬಳದಲ್ಲಿ ಅವನ ಸಂಸಾರವನ್ನೇ ಸಾಗಿಸೋದು ತುಂಬ ಕಷ್ಟ ಆಗಿರ್ತದೆ. ಇದು ಕೇವಲ ನಿಯತ್ತಾಗಿ ಸರ್ಕಾರಿ ಕೆಲಸ ಮಾಡುವವರಿಗೆ ಮಾತ್ರ ಅನ್ವಯಿಸುತ್ತೆ. ಅದೇ ರೀತಿ ಇನ್ನೂ ಕೆಲವರು ಮಕ್ಕಳಿದ್ದಾರೆ. ಇದೇ ರೀತಿ ಅವರ ತಂದೆ ಏನಾದರೂ ಅವರಿಗೆ ಸಹಾಯ ಮಾಡಿದ್ದಲ್ಲಿ ಕೆಲವರು ತಾವು ಲಂಚ ಪಡೆದು ಬೇಕಾದಷ್ಟು ಹಣ, ಆಸ್ತಿ ಮತ್ತು ಹೆಸರನ್ನು ಸಂಪಾದನೆ ಮಾಡಿದ್ದರೂ ಸಹ ತಮ್ಮ ತಂದೆಗೆ ಮರುಕಳಿಸಿ ಅಂದರೆ ವಾಪಸ್ ಅವರಿಗೆ 1 ಎಕರೆ ಅಥವಾ 2 ಎಕರೆ ಅವರೇನು ಮಾರಿ ಕೆಲಸ ಕೊಡಿಸಿದ್ರೋ ಆ ಹೊಲವನ್ನು ಸಹ ಅವರು ವಾಪಸ್ಸು ಖರೀದಿ ಮಾಡಿ ಕೊಡೋದರಲ್ಲಿ ವಿಫಲರಾಗ್ತಾರೆ. ಅಂದರೆ ಅವ್ರ ಕೈಲಿ ಆಗಲ್ಲ. ಹಣ ಇದ್ದರೂ ಸಹ ಯಾಕೆ ಆಗಲ್ಲ ಅಂದರೆ ಇದಕ್ಕೆ 2 ಕಾರಣ ಇರ್ಬೋದು. ಒಂದು ಕಾರಣ, ಹೆಂಡತಿಯ ಮಾತನ್ನು ಕೇಳಿ ಅವರು ತಂದೆಗೆ ಸಹಾಯ ಮಾಡದೇ ಇರ್ಬೋದು. ಎರಡನೇ ಕಾರಣ, ಕೆಲವರು ವೈಯಕ್ತಿಕವಾಗಿಯೇ ಕೊಡಿಸದೇ ಇರ್ಬೋದು. ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ, ಸರ್ಕಾರಿ ಕೆಲಸದಲ್ಲಿ ಏನು ಸಾಧನೆ ಮಾಡ್ತಾರೋ ಅವರು ನಿಜವಾಗೂ ಸಾಧಕರಲ್ಲ. ತಾನು ಬಡವನಾಗಿದ್ದರೂ ಪರವಾಗಿಲ್ಲ, ತನ್ನ ಮಗನಿಗೆ ಸರ್ಕಾರಿ ಕೆಲಸವನ್ನು ಕೊಡಿಸಲು ತಾನು ಸಂಪಾದಿಸಿದಂಥ ಆಸ್ತಿಯನ್ನು ಮಾರ್ತಾನಲ್ಲ, ಅವರೇ ನಿಜವಾದ ವ್ಯಕ್ತಿ ಅಥವಾ ಗ್ರೇಟ್ ಅಂತ ಹೇಳೋದ್ರಲ್ಲಿ ಅನುಮಾನನೇ ಇಲ್ಲ. ಅದಕ್ಕಾಗಿ ಬಡ ರೈತ ಆದರೂ ಪರವಾಗಿಲ್ಲ, ಅವರು ದೇವರು ಸಮಾನ ಎನ್ನೋದರಲ್ಲಿ ಅನುಮಾನನೇ ಇಲ್ಲ. ಏನಂತೀರ? ಇದು ನನ್ನ ಅನಿಸಿಕೆ ಮತ್ತು ಅಭಿಪ್ರಾಯ ಆಗಿತ್ತು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.